ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳಿ ಶಾಂತಿ ಮಂತ್ರವನ್ನು ಪಠಿಸಿ ಪಾಕಿಸ್ತಾನಿಯರಿಗೆ ಹೀರೋ ಆಗಿ ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಅವರಿಗೆ ಬಹಳ ದೊಡ್ಡ ಪ್ರಚಾರ ಸಿಕ್ಕಿತ್ತು. ಅದಾದ ನಂತರ ದೇಶಾದ್ಯಂತ ಜನ ತೂಚಿ ಅಂತ ಉಗಿದಾದ ನಂತರ ಸ್ವಲ್ಪ ಬುದ್ಧಿ ಬಂತು ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ಬೆಳಗಿನ ಜಾವ ಆಪರೇಷನ್ ಸಿಂಧೂರವನ್ನು ಮಾಡಿದ ನಂತರ ನಮ್ಮ ಕರ್ನಾಟಕ ಕಾಂಗ್ರೆಸ್ನವರು ಮನುಕುಲದ ಅತ್ಯಂತ ಶಕ್ತಿಯುತ ಅಸ್ತ್ರ ಎಂದರೆ ಶಸ್ತ್ರ ಎಂದರೆ ಶಾಂತಿ ಅಂತೇಳಿ ಹೇಳ್ಬಿಟ್ಟು ಗಾಂಧೀಜಿಯವ್ರನ್ನ ಕೋಟ್ ಮಾಡಿದ್ದಾರೆ. ಅದನ್ನು ಮತ್ತೆ ಜನರಿಂದ ಬ್ಯಾಕ್ಲಾಶ್ ಆದ ಕೂಡಲೇ ಡಿಲೀಟ್ ಮಾಡಿದ್ದಾರೆ. ಶಾಂತಿ ಮಂತ್ರವನ್ನು ಪಠಿಸಿದ್ದಂಥ ಸಿದ್ದರಾಮಯ್ಯನವರು ಬೆಳಗ್ಗೆ ಟ್ವೀಟ್ ಹಾಕಿ ಟ್ವೀಟನ್ನ ಡಿಲೀಟ್ ಮಾಡುವಂಥ ಪರಿಸ್ಥಿತಿ ಸೃಷ್ಟಿಯಾದ ನಂತರ ಹಣೆಗೆ ಬೊಟ್ಟು ಇಟ್ಕೊಂಬಂದಿದ್ದಾರೆ. ಇವತ್ತು ಅಲ್ಲಿ ಆಪರೇಷನ್ ಸಿಂಧೂರವನ್ನು ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾಡಿದರೆ ಸಿದ್ದರಾಮಯ್ಯನವರು ಜನಾಭಿಪ್ರಾಯಕ್ಕೆ ಅಂಜಿ ಸಿಂಧೂರ ರಾಮಯ್ಯ ಆಗಿ ಬಂದ್ಬಿಟ್ಟಿದ್ದಾರೆ. ಇದು ಹಿಂದೂಗಳು ದೇಶವಾಸಿಗಳು ಒಗ್ಗಟ್ಟಾಗಿದ್ದರೆ ಯಾವ ರೀತಿ ಈ ರೀತಿ ಪಾಕಿಸ್ತಾನ ಪರವಾಗಿ ನಿಲ್ಲುವಂಥ ಒಂದು ಒಂದು ಧರ್ಮೀಯರನ್ನು ಓಲೈಸುವಂಥ ರಾಜಕಾರಣಿಗಳಲ್ಲೂ ಕೂಡ ನಡುಕವನ್ನು ಮೂಡಿಸ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಇವತ್ತು ಬೊಟ್ಟಿಟ್ಕೊಂಡ್ ಬಂದಿರುವಂಥದ್ದೇ ಒಂದು ದೊಡ್ಡ ಸಾಕ್ಷಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಕಾಂಗ್ರೆಸ್ನವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಯಾವಾಗಲೂ ಗಾಂಧೀಜಿನ ಕೋಟ್ ಮಾಡಿ ಶಾಂತಿ ಶಾಂತಿ ಅಂತ ಹೇಳ್ತೀರಿ. ನಿಮ್ಮ ಶಾಂತಿಯಿಂದ ಒಂದರಲ್ಲೇ ದೇಶಕ್ಕೆ ಸ್ವಾತಂತ್ರ್ಯ ಬರೋದಾಗಿದ್ರೆ ಭಗತ್ ಸಿಂಗ್ ಏನು ಮಾಡಿದ್ದು, ರಾಜ್ ಸಿಂಗ್ ರಾಜ್ಗುರು ಏನು ಮಾಡಿದ್ದು, ಸುಖದೇವ್ ಏನು ಮಾಡಿದ್ರು, ಚಂದ್ರಶೇಖರ್ ಆಜಾದ್ ಏನು ಮಾಡಿದ್ರು, ಸುಭಾಷ್ ಚಂದ್ರ ಬೋಸ್ ಏನು ಮಾಡಿದ್ರು, ಸಾವರ್ಕರ್ ಏನು ಮಾಡಿದ್ರು, ಅವ್ರು ಬಲಿದಾನ ಕೊಟ್ಟಿದ್ರಿಂದ ಸ್ವಾತಂತ್ರ್ಯ ಬರಲಿಲ್ವಾ? ಗಾಂಧೀಜಿಯವರ ಬರೀ ಶಾಂತಿ ಮಂತ್ರದಿಂದ ಬಂತ? ಜಗತ್ತಿನ ಯಾವುದೇ ಯುದ್ಧಗಳನ್ನು ನೋಡಿ ಅಥವಾ ಪುರಾಣ ಪುಣ್ಯಕಥೆಗೆ ಹೋಗಿ, ರಾಮಾಯಣದಲ್ಲೂ ಕೂಡ ಯುದ್ಧದ ನಂತರನೇ ಶಾಂತಿ ಸ್ಥಾಪನೆಯಾಗಿದ್ದು, ಮಹಾಭಾರತದಲ್ಲೂ ಕೂಡ ಕುರುಕ್ಷೇತ್ರದ ನಂತರನೇ ಶಾಂತಿ ಸ್ಥಾಪನೆಯಾಗಿದ್ದು, ಮೊದಲನೇ ವಿಶ್ವಯುದ್ಧದ ನಂತರನೇ ಶಾಂತಿ ಸ್ಥಾಪನೆಯಾಗಿದ್ದು, ಎರಡನೇ ಮಹಾಯುದ್ಧದ ನಂತರನೇ ಶಾಂತಿ ಸ್ಥಾಪನೆ ಆಗಿರುವಂಥದ್ದು. ಶಾಂತಿ ಸ್ಥಾಪನೆ ಆಗೋದು ಯುದ್ಧದ ನಂತರ ಶತ್ರುಗಳನ್ನ ಮಟ್ಟ ಹಾಕಿದ ನಂತರನೇ ಶಾಂತಿ ಸ್ಥಾಪನೆಯ ದೃಷ್ಟಿಯಲ್ಲೇ ಆಪರೇಷನ್ ಸಿಂಧೂರವನ್ನು ಮಾಡಿರುವಂಥದ್ದು. ಈ ರೀತಿ ಗಾಂಧೀಜಿಯವ್ರನ್ನ ಹಿಗ್ಗಾಮುಗ್ಗ ಎಗ್ಗ ಎಗ್ಗಿಲ್ಲದರೆ ಅವರನ್ನ ಕೋಟ್ ಮಾಡುವಂತಹ ಚಾಳಿಯನ್ನು ಕಾಂಗ್ರೆಸ್ನವ್ರು ಬಿಡಬೇಕು.
ಆದ್ರೆ ಅದು ಕಾಂಗ್ರೆಸ್ನ ಮರದಲ್ಲಿ ಒಟ್ಟಾರೆ.
ಪಾಕಿಸ್ತಾನ ಅನ್ನೋದು ಸೃಷ್ಟಿಯಾಗೋದಕ್ಕೆ ಮೂಲ ಕಾರಣ ಯಾರು? ಕಾಂಗ್ರೆಸ್ನವರು. ಪಾಕಿಸ್ತಾನದ ಪಿತಾಮಹ ಏನಾರು ಯಾರು ಇದ್ರೆ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಹಾಗಾಗಿ ಪಾಕಿಸ್ತಾನ ಮೇಲೆ ದಾಳಿ ಮಾಡಿದ ಕೂಡ ಅವ್ರಿಗೆ ಬೇಜಾರು ಆಗೇ ಆಗುತ್ತೆ. ಯಾಕಂದ್ರೆ ಅವರೇ ಹುಟ್ಟಿಸಿರುವಂಥ ಶಿಶು ಅದು.
ಹಾಗಾಗಿ ಅವರಿಗೆ ಈ ರೀತಿ ದುಃಖ ಆಗುತ್ತೆ, ಬೇಸರ ಆಗುತ್ತೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಒಳಗಡೆನೂ ಕೂಡ ನೋವು ಬಂದ್ಬಿಟ್ಟು ಶಾಂತಿ ಮಂತ್ರ ಪಠಿಸಿ, ಏ ಅವ್ರಿಗೆ ಹೊಡಿಬೇಡ್ರಪ್ಪ, ಹೊಡಿಬೇಡಿ, ಯುದ್ಧ ಬೇಡ ಅಂತಾರೆ. ಅಲ್ಲಿ ನಮ್ಮ ಹೆಂಗಸರದು ಸಿಂಧೂರ ಅಳಿಸೋದ್ರೂ ಪರವಾಗಿಲ್ಲ, ಪಾಕಿಸ್ತಾನದವ್ರ ಮೇಲೆ ಅಟ್ಯಾಕ್ ಮಾಡಬೇಡಿ ಅಂತ ಹೇಳ್ತಾರೆ. ಯಾಕಂದರೆ ಅವರ ಶಿಶು ಅದು, ಅದಕ್ಕೂ ಆ ಕಾರಣಕ್ಕೋಸ್ಕರವಾಗಿ ತಾನೇ ಹುಟ್ಟಿಸಿರೋ ಮಗು ಅಲ್ವಾ, ಅದ್ರ ಬಗ್ಗೆ ಪ್ರೀತಿಯನ್ನು ಇಟ್ಕೊಂಡು ಮಾತಾಡ್ತಾರೆ. ಆದರೆ ದೇಶವಾಸಿಗಳು, ಅದರಲ್ಲೂ ಕೂಡ ರಾಷ್ಟ್ರವಾದಿಗಳು ಯಾರಿದ್ದಾರೆ, ಇನ್ನಾದರೂ ಕೂಡ ಕಾಂಗ್ರೆಸ್ಸಿನ ಈ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಒಂದು ಸಾರಿ ದೇಶವನ್ನು ಮೂರು ಭಾಗ ಮಾಡಿ ಎರಡು ಭಾಗವನ್ನು ಪಾಕಿಸ್ತಾನ ಅಂತ ಕೊಟ್ಟಾಗೋಯ್ತು. ಇದೇ ಥರ ಮುಂದುವರಿತಾ ಹೋದರೆ ಈ ದೇಶದೊಳಗಡೆ ಇರುವಂಥ ಸಿದ್ದರಾಮಯ್ಯನವರಂಥ ರಾಜಕಾರಣಿಗಳು ಇದೇ ರೀತಿ ಮುಂದುವರಿಯೋಕೆ ಬಿಟ್ಟರೆ ಮತ್ತೊಂದು ಸರಿ ದೇಶ ಇಬ್ಬಾಗುವಂಥ ಪರಿಸ್ಥಿತಿ ಬರುತ್ತೆ. ಎಚ್ಚೆತ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.